ಸೊ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಕಂದಾಯ ಮಂತ್ರಿಗಳು, ವಸತಿ ಮಂತ್ರಿಗಳು, ಗ್ರಾಮೀಣಾಭಿವೃದ್ಧಿ ಮಂತ್ರಿಗಳು, ಎಲ್ಲರೂ, ಅರಣ್ಯ ಮಂತ್ರಿಗಳು ಎಲ್ಲರೂ ಕೂಡ ಇದ್ದು, ಎಲ್ಲ ಚೀಫ್ ಸೆಕ್ರೆಟರೀಸ್ ಇದ್ದು, ಹೋರಾಟಗಾರರಿದ್ದು ಮೀಟಿಂಗ್ ನಡೆದು ಅದರಲ್ಲಿ ನಿರ್ಣಯಗಳಾದವು. ಯಾವುದೇ ಕಾರಣಕ್ಕೂ ಬಡವರಿಗೆ ಅವರ ಉಳುವ ಭೂಮಿಯಿಂದಾಗಲಿ ಕಟ್ಕೊಂಡಿರೋ ಮನೆಯಿಂದಾಗಲಿ ಒಕ್ಕಲೆಬ್ಬಿಸೋದಿಲ್ಲ. ಇನ್ನೊಂದ್ಸರಿ ಹಾಕ್ಲಿಕ್ಕೆ, ಇನ್ನೊಂದ್ಸರಿ ಅರ್ಜಿ ಹಾಕ್ಲಿಕ್ಕೆ ಅವಕಾಶ ಕೊಡ್ತೀವಿ ಫಾರ್ಮ್ 57 ಎಲ್ಲರಿಗೂ, ಮತ್ತೆ ಅದನ್ನು ನಾವು ಮಂಜೂರು ನಾವೆಲ್ಲವೂ ಕೂಡ ನಾವು ಮಾಡ್ತೀವಿ, ಇದನ್ನು ಯುದ್ಧೋಪಾದಿಯಲ್ಲಿ ಜಾರಿ ಮಾಡೋಣ ಎಲ್ಲವೂ ಹೇಳಿದ್ರು. ಆದರೂ ಜಾರಿ ಆಗಿಲ್ಲ. ಏಕೆ, ಯಾಕಾಗ್ಲಿಲ್ಲ ಇಷ್ಟೆಲ್ಲ ಮಾಡಿದ್ಮೇಲೆ? ಆದ್ರೆ ನಾವು ಏನ್ ಮಾಡಿದ್ವಿ, ನಾವು ಹೋರಾಟ ಒಂದು ಪಾಯಿಂಟ್ ಅನ್ನು ತಗ್ಗಿಸ್ಕೊಳ್ಬೇಕಾಗಿ ಬಂತು ಎರಡು ಕಾರಣಕ್ಕೆ. ಒಂದು, BJP ಪವರಿಗೆ ಬಂದ ಮೇಲೆ 2 ವರ್ಷಗಳ ಕಾಲ ನಾವು ಎಷ್ಟು ಸತತ ಗುದ್ದಾಡಿದ್ರು ಕೂಡ ಒಂದು ಇಂಚು ಮುಂದಕ್ಕೆ ಹೋಗ್ತಾ ಇಲ್ಲ ನಮ್ಮ ಹೋರಾಟ. ಹಂಗಿರ್ಬೇಕಾದ್ರೆ ನಾವು ತೀರ್ಮಾನ ಮಾಡಿದ್ದೇನು, ಈ ಸರ್ಕಾರನೇ ತೊಲಗಿಸ್ದಲ್ಲೇ ನಮ್ಮ ವಿಚಾರ ಬಗೆಹರಿಯಲ್ಲ. ಸರ್ಕಾರ ತೊಲಗಿಸ್ಬೇಕು, ಬರೀ ನಮ್ಮ ವಿಚಾರಕ್ಕೆ ಮಾತ್ರ ಅಲ್ಲ, ಈ ದೇಶ ಉಳಿಬೇಕಂದ್ರೆ, ಪ್ರಜಾಪ್ರಭುತ್ವ ಉಳಿದ್ರೆ, ಸಂವಿಧಾನ ಉಳಿಸ್ಬೇಕು ಅಂದ್ರೆ ಈ ಸರ್ಕಾರ ತೊಲಗಿಸ್ಬೇಕು. ನಿಜ ಹೇಳ್ಬೇಕಂದ್ರೆ ಭೂ ಹೋರಾಟವನ್ನು ನಾವು ಕಡಿಮೆ ಮಾಡ್ಕೊಂಡು ಈ ಸಂವಿಧಾನ ವಿರೋಧಿ ಶಕ್ತಿಗಳನ್ನು ಸೋಲಿಸುವಂತ ಹೋರಾಟಕ್ಕೆ ನಾವೆಲ್ಲ ಗಮನ ಕೊಟ್ವಿ. ಭೂಮಿ ವಸತಿ ಹೋರಾಟ ಶುರುವಾಗಿ 8 ವರ್ಷ ಆಯಿತು ದೊರೆಸ್ವಾಮಿಯವರ ನೇತೃತ್ವದಲ್ಲಿ. ಅವತ್ತಿಂದ ಇವತ್ತಿನ ತನಕ ನಾವು ಮಾಡಿರೋದು ಬರೀ ಹೋರಾಟಗಳು ಮಾತ್ರ. ಇದು ಮೊಟ್ಟ ಮೊದಲ ಸಮಾವೇಶ. ಇಷ್ಟು ದಿವಸ ಬರೀ ಹೋರಾಟನೇ ಮಾಡ್ತಿದ್ವಿ, ಬರೀ ಬೀದಿಯಲ್ಲೇ ಇದ್ದವ್ರು ನಾವು. ಆದರೆ ಯಾಕೆ ಬಂದು ಸಮಾವೇಶ ಮಾಡುವಂಥ ತೀರ್ಮಾನ ತಗೊಂಡ್ವಿ, ಯಾಕೆ ಇಲ್ಲಿ ಕೂತಿದ್ದೀವಿ ಅಂತ ಹೇಳಿದ್ರೆ ಒಂದು ನಿರ್ದಿಷ್ಟ ಕಾರಣಕ್ಕೋಸ್ಕರ ನಾವು ಕೂತಿದ್ದೀವಿ. ಪ್ರಾತಿನಿಧ್ಯ ಸಮಾವೇಶ ಅಂತ ಕರೆದಿದ್ದೀವಿ. ಇದನ್ನು 15 ಜಿಲ್ಲೆಯ ಪ್ರತಿನಿಧಿಗಳು ಇಲ್ಲಿ ಬಂದಿದ್ದೀರಿ. ಒಂದೊಂದು ಹೋರಾಟದ ಪ್ರದೇಶದಿಂದ 3 ಜನ 5 ಜನ ಬನ್ನಿ ಅಂಥೇಳಿ ಅವ್ರಿಗೆ ಆಯ್ದವರನ್ನು ಕರೆದು ಈ ಸಮಾವೇಶ ಮಾಡಿದ್ದೀವಿ. ಯಾಕೆ ಇದನ್ನು ಮಾಡಿದ್ದೀವಿ ಅಂತ ಹೇಳಿದರೆ, ಸಂಘರ್ಷ ಇವತ್ತು ಇದ್ದಿದ್ದೆ, ಭೂಮಿಗೋಸ್ಕರ ಸಂಘರ್ಷ ಇದ್ದಿದ್ದೆ, ಮುಂದೆ ಮಾಡೋಣ. ಆದರೂ ಕೂಡ ಒಂದು ನಿರ್ದಿಷ್ಟ ಕಾಲಘಟ್ಟದಲ್ಲಿ ನಾವು ಬಂದು ನಿಂತಿದ್ದೀವಿ. ಇಲ್ಲಿಂದ ನಾವು ಮುಂದಕ್ಕೆ ಹೋಗಬೇಕು ಅಂತ ಹೇಳಿದರೆ, ಮುಂದೆ ನಮ್ಮ ಈ ಸಮಸ್ಯೆಯನ್ನು, ಈ ಜಟಿಲ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಲಿಕ್ಕೆ ಇರುವಂತಹ ದಾರಿ ಏನು ಅನ್ನುವಂಥ ಸ್ಪಷ್ಟತೆ ನಮಗೂ ಬೇಕು, ಸರ್ಕಾರಕ್ಕೂ ಬೇಕು, ಇಬ್ಬರ ನಡುವಿನ ಒಂದು ಸಮಾನ ದೃಷ್ಟಿಕೋನ ಬೇಕು. ಎರಡೂ ಕಡೆಯಿಂದ ಪ್ರಯತ್ನ ಆಗಬೇಕು, ಇಬ್ಬರು ಕೂಡಿ ಪ್ರಯತ್ನ ಮಾಡಬೇಕು. ಅಂಥದ್ದು ಮಾತ್ರನೇ ಇದಕ್ಕೊಂದು ಪರಿಹಾರ ಇದೆ ಮಾತ್ರ ಬಿಟ್ಟರೆ ಇದನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ನಾವು ಎಷ್ಟೇ ಗುದ್ದಾಡಿದ್ರೂ ಇದನ್ನು ಆಗೋದಿಲ್ಲ. ಸೊ ಹಂಗಾಗಿ ನಾವು ಸಮಸ್ಯೆಯನ್ನು ಮೊದಲು ಏನು ಮೂಲ ಸಮಸ್ಯೆ, ಅದಕ್ಕೆ ಪರಿಹಾರದ ದಾರಿ ಏನು ಅನ್ನೋದನ್ನು ಕನಿಷ್ಠ ಪಕ್ಷ ನಾವೇನು ಬಯಸ್ತಿದ್ದೀವಿ ಹೋರಾಟದ ಸಮಿತಿ, ಕಳೆದ 8 ವರ್ಷಗಳಲ್ಲಿ ನಾವೇನು ಕಂಡುಕೊಂಡ್ವಿ ನಮ್ಮ ಅನುಭವದಲ್ಲಿ, ಆ ಮಾತುಗಳನ್ನು ಜನರ ಸಮ್ಮುಖದಲ್ಲಿ ಹಂಚ್ಕೋಬೇಕು. ಅದೇ ಸಂದರ್ಭದಲ್ಲಿ ನೆಲದ ಮಾತಾಗಿ ನೆಲದಲ್ಲಿ ಅಲ್ಲಿ ಪರದಾಡ್ತಿರುವಂತಹ ಹೋರಾಡ್ತಿರುವಂತಹ ಜನರ ಮಾತುಗಳನ್ನು ಕೂಡ ಸರ್ಕಾರದ ಗಮನಕ್ಕೆ ತರಬೇಕು ಅನ್ನುವ ಏಕೈಕ ಉದ್ದೇಶದಿಂದ ಈ ಅಧಿವೇಶನ ನಾವು ಏರ್ಪಾಟು ಮಾಡಿದ್ವಿ. ಬೆಳಗ್ಗೆಯಿಂದ ಹಲವಾರು ಜನ ಬೇರೆ ಬೇರೆ ವಿಚಾರಗಳನ್ನು ಗಮನಕ್ಕೆ ತಂದಿದ್ದಾರೆ. ಜಿಗ್ನೇಶ್ ಮೇವಾನಿ ಅವರು ಮಾತನ್ನು ಉದ್ಘಾಟನೆ ಮಾಡಿ ಮಾತನಾಡ್ತಾ ಸಂವಿಧಾನಕ್ಕೂ ಭೂಮಿಗೂ ಇರುವಂತಹ ಅವಿನಾಭಾವ ಸಂಬಂಧವನ್ನು ಹೇಳಿದರು. ಈ ಭೂಮಿಯ ಈ ನೆಲದ ಮೇಲೆ ಇದ್ದಂತಹ ಮನುವಾದಿ ಒಂದು ಸಂಹಿತೆಯನ್ನು, ಮನುವಾದಿ ಕಾನೂನನ್ನು ಮುರಿದು ಸಂವಿಧಾನ ಬಂದಾಗ ಮನುವಾದವನ್ನು ನಾಶಗೊಳಿಸಬೇಕು ಅಂದ್ರೆ ಅರ್ಥ ಏನಪ್ಪ ಅಂದರೆ, ಮನುವಾದ ದುಡಿಯುವ ಜನರಿಗೆ, ಶೂದ್ರರಿಗೆ, ದಲಿತರಿಗೆ, ಆದಿವಾಸಿಗಳಿಗೆ ಸಂಪತ್ತಿನ ಪಾಲನ್ನು ಯಾವ್ದು ನಿರಾಕರಣೆ ಮಾಡಿತ್ತೋ ಸಂವಿಧಾನ ಮನುವಾದವನ್ನು ಮತ್ತೆ ನಾವು ಸೋಲಿಸಿ ಸಂವಿಧಾನವನ್ನು ಸ್ಥಾಪನೆ ಮಾಡಬೇಕು ಅಂದರೆ ಆ ಜನತೆಗೆ ಸಂಪತ್ತಿನಲ್ಲಿ ಪಾಲು ದಕ್ಕಂಗೆ ಮಾಡಬೇಕು ಅಂತ ಹೇಳಿದಂಥ ವಿಚಾರವನ್ನು ಅವ್ರ ಗಮನಕ್ಕೆ ತಂದರು. ಸೊ ಆ ಸಂವಿಧಾನದ ಆಶಯವನ್ನು ಜಾರಿ ಮಾಡಲಿಕ್ಕೋಸ್ಕರ ಅಂಬೇಡ್ಕರ್ ಅವರ ಅನುಯಾಯಿ ಗಾಯಕ್ವಾಡಿಂದ ಹಿಡಿದು ಅನೇಕ ತಲೆಮಾರಿನ ಚಳವಳಿಗಳು, ಅದು ಕಮ್ಯುನಿಸ್ಟ್ ಚಳವಳಿಗಳಿರ್ಬೋದು, ದಲಿತ ಚಳವಳಿ ಇರ್ಬೋದು, ನಕ್ಸಲೈಟ್ ಚಳವಳಿಗಳಿರ್ಬೋದು, ಅನೇಕ ರೈತ ಚಳವಳಿಗಳಿರ್ಬೋದು, ಅನೇಕ ಚಳವಳಿಗಳು ಜನರಿಗೆ ಆ ಪಾಲನ್ನು ದಕ್ಕಿಸ್ಲಿಕ್ಕೆ ನಡೆದಂಥ ಹೋರಾಟ. ಆದರೆ ಬರ್ತಾ ಬರ್ತಾ ಉಳ್ಳವರಿಗೆ ಭೂಮಿ ಅನ್ನುವಂಥ ನೀತಿ ಮೂಲೆಗೊತ್ತಲ್ಪಟ್ಟು ಉಳ್ಳವರಿಗೆ ಭೂಮಿ ಅನ್ನುವಂಥ ನೀತಿ ಬಂದಿರುವಂಥದ್ದು. ಆದರೆ ನಾವು ಈ ಸಂವಿಧಾನಕ್ಕೋಸ್ಕರ ನಾವು ಹೋರಾಟ ಮಾಡ್ತಿರುವಂಥ ಜನ ಸಂಪತ್ತಿನಲ್ಲಿ ನಮ್ಮ ಪಾಲಿಗೋಸ್ಕರ ನಾವು ಸಂಘರ್ಷ ಮಾಡಬೇಕಾಗಿರುವಂಥ ಪ್ರಾಮುಖ್ಯತೆಯನ್ನು ಅವರು ನಮ್ಮ ಗಮನಕ್ಕೆ ತಂದರು. ಅದೇ ರೀತಿಯಲ್ಲಿ ಮಾತನ್ನು ಮುಂದುವರ್ತಾ ಬೇರೆ ಬೇರೆ ವಿಚಾರ, 4 ವಿಚಾರಗಳ ಸಮಸ್ಯೆಗಳನ್ನು ಈ ಸಭೆಯಲ್ಲಿ ಹಲವಾರು ಗಮನಕ್ಕೆ ತಂದರು. 4 ರೀತಿಯ ಭೂಮಿ ಸಮಸ್ಯೆ, ಇವತ್ತಿನ ಭೂಮಿ ಸಮಸ್ಯೆ ಅಂತ ಹೇಳಿದ್ರೆ 4 ರೀತಿಯದು. ಭೂಮಿ ಸಮಿತಿ ಸಮಸ್ಯೆ ಬಹಳ ದೊಡ್ಡ ಸಮಸ್ಯೆ ಹೌದು ಅಲ್ಲೋ, ಸುಮಾರು ಚಿಂತಕರ ನಡುವೆ ಚರ್ಚೆ ನಡೀತದೆ. ಸುಮಾರು ಜನರ ಪ್ರಕಾರ ಇದು ಭೂಮಿಯ ಚರ್ಚೆ ಬಹಳ ಹಳೇದಾಗ್ಬಿಡ್ತು, ಈಗ ಅಷ್ಟು ಪ್ರಾಮುಖ್ಯತೆ ಇಲ್ಲ ಅಂತ ಮಾತಾಡ್ತಾರೆ. ಆದರೆ ಭೂಮಿ ಅನ್ನುವಂಥದ್ದು ಬಹಳ ಬಹಳ ಮುಖ್ಯದ ಪ್ರಶ್ನೆ ಇವತ್ತು ಆಗಿದೆ. ನಮಗೆಷ್ಟು ಮುಖ್ಯ ಆಗಿದೆಯೋ ನಮಗಿಂತನೂ ಅತಿ ಮುಖ್ಯವಾದ ಪ್ರಶ್ನೆ ಈ ದೇಶದ ಬಂಡವಾಳಿಗರಿಗೆ ಮತ್ತು ರಾಜಕಾರಣಿಗಳಿಗಾಗಿದೆ. ಭೂಮಿಯ ಬಗ್ಗೆ ಪೂರ್ತಿ ಕಾಕದೃಷ್ಟಿ ಇಟ್ಕೊಂಡು ಅವ್ರು ಕಾಯ್ತಾ ಇದ್ದಾರೆ. ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ 3 ಕೃಷಿ ಕಾಯ್ದೆಗಳನ್ನು ತಂದಿದ್ದರ ಉದ್ದೇಶದಲ್ಲಿ ಒಂದು ಮೇನ್ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ರೈತರ ಕೈಯಲ್ಲಿದ್ದಂಥ ಭೂಮಿ ಮತ್ತು ಅದಾನಿ ಅಂಬಾನಿಗಳ ಕೈವಶಕ್ಕೆ ಹೋಗಂಗೆ ಮಾಡಬೇಕು. ಅದರಲ್ಲೇ ಭೂ ಕಾಯ್ದೆಗಳ ತಿದ್ದುಪಡಿ, ಅದ್ರ ಭಾಗವಾಗಿಯೇ ನಮಗೇನು ಭೂ ಸುಧಾರಣಾ ಕಾಯ್ದೆ ಏನಿತ್ತು ಅದನ್ನೂ ತಿದ್ದುಪಡಿ ಮಾಡಿ ಬಲಾಢ್ಯರು ಎಷ್ಟು ಭೂಮಿಕರು ಬಾಚ್ಕೊಳ್ಳುವಂಥ ಕಾಯ್ದೆಯನ್ನು ತಂದರು. ಎಲ್ಲ ಕಾಯ್ದೆಗಳನ್ನು ಮತ್ತೆ ಬಲಾಢ್ಯರು ತಗೊಂಡೋಗ ಅವ್ರ ಕಾಯ್ದೆಯರು ಬಹಳ ಭೂಮಿಯಾಗಿ, ಬಡವರು ಭೂಮಿ ಪ್ರಶ್ನೆ ಮಾಡಿದಾಗ ಮಾತ್ರ ಅದು ಬಹಳ ದೊಡ್ಡ ಪ್ರಶ್ನೆ ಅಲ್ಲ ಅನ್ನೋ ತರ್ತಾರೆ. ಅರೆ ಬಂಡವಾಳಶಾಹಿಗಳಿಗೆ, ರಾಜಕಾರಣಿಗಳಿಗೆ ಮುಖ್ಯವಾಗಿರುವಂಥ ಪ್ರಶ್ನೆ ಬಡವರಿಗೆ ಯಾಕಲ್ಲ ಈ ಪ್ರಶ್ನೆ? ಅವತ್ತಿಂದನೂ ಕೂಡ ಇವತ್ತಿನ ತನಕನೂ ಕೂಡ ನಮ್ಮ ಜನ 4 ತಲೆಮಾರು 5 ತಲೆಮಾರುಗಳಿಂದನೂ ಕೂಡ ಈ ತುಂಡು ಭೂಮಿಗೋಸ್ಕರ ಒದ್ದಾಡ್ತಿರುವಂಥದ್ದೇ ಆಗಿದೆ. ಆದರೆ ನಮ್ಮ ಹಕ್ಕನ್ನು ಹೆಂಗೆ ನಿರಾಕರಣೆ ಮಾಡ್ಲಾ ಬರ್ತಿದೆ ಅಂತೇಳಿ ಹಲವಾರು ಜನ ಮಾತಾಡಿದರು. ಭೂ ಮಂಜೂರಾತಿ ಕಾಯ್ದೆ, ಈ ಭೂ ಮಂಜೂರಾತಿ ಸಮಿತಿಗಳು ಏನಿದ್ದಾವೆ ಅವು ಕೆಲಸ ಮಾಡುವಂಥದ್ದು ನಾಮಕಾವಸ್ಥೆಗಿರುವಂತಹ ಸಮಿತಿಗಳವು. ಅವು ಕೆಲಸ ಮಾಡೋದು ಚುನಾವಣೆ ಇರುವಂಥ 6 ತಿಂಗಳಿಗೆ ಮೊದಲಿಗೆ ಅಂತ ಹಲವಾರು ಜನ ಸಭಿಕರು ಮಾತನಾಡಿದರು. 6 ತಿಂಗಳಿಗೆ ಮೊದಲು ಬಂದು ಓಟ್ ಬೀಳಲಿಕ್ಕೆ ಯಾವರಿಗೆ ಕೆಲವರಿಗೆ ಭೂ ಮಂಜೂರಾತಿ ಮಾಡಬೇಕು, ತಮ್ಮವರಿಗೆ, ತಮ್ಮ ಬೆಂಬಲಿಗೆ, ಅವ್ರ ಬೆಂಬಲಿಗರಿಗೆ, ಅವ್ರಿಗೆ ಮಾತ್ರ ಭೂ ಮಂಜೂರಾತಿ ಮಾಡಿ ಮಿಕ್ಕವರಿಗೆಲ್ಲ ಭೂಮಿ ಸಿಗುತ್ತೆ ಅನ್ನೋಂಥ ಆಸೆ ತೋರಿಸಿ ಓಟ್ಗಳನ್ನ ಹಾಕ್ಸ್ಕೊಂಡು ಮತ್ತೆ ಬಂದ್ ಮಾಡೋಂಥದ್ದು ಇದೇ ಡ್ರಾಮಾ ನಡ್ಕೊಂಡ್ ಬರ್ತಾ ಇದೆ ಅನ್ನುವಂಥದ್ದನ್ನು ಮತ್ತೆ ಎಲ್ಲರೂ ಮತ್ತೆ ಮತ್ತೆ ಗಮನಕ್ಕೆ ತಂದು ಮಾತಾಡಿದ್ರು.
ಮತ್ತು ಹಲವಾರು ಜನ ಭೂಮಿ ವಸತಿ ಸಮಸ್ಯೆಗಳ ಬಗ್ಗೆ ಮಾತನಾಡಿದ್ರು. ಕೊಳಚೆ ಪ್ರದೇಶಗಳಲ್ಲಿ, ಸ್ಲಮ್ಗಳಲ್ಲಿ, ಹಳ್ಳಿಗಳಲ್ಲಿ, ಅರಣ್ಯ ಪ್ರದೇಶಗಳಲ್ಲಿ ಉಳುವನಿಗೆ ಭೂಮಿ ಪ್ರಶ್ನೆ ಇರಲಿ, ಒಂದು ತುಂಡು ಘನತೆಯಿಂದ ಬದುಕುವಂಥ ಒಂದು ಸಣ್ಣ ಗೂಡು ಕಟ್ಕೊಳ್ಳಿಕ್ಕೋಸ್ಕರನೂ ಕೂಡ ಒಂದು ಜಾಗ ಇಲ್ಲದಿರುವಂಥ ದುಸ್ಥಿತಿಗೆ ಬಡ ಜನರನ್ನು ತಳ್ಳಿರುವಂಥ ವಾಸ್ತವದ ಬಗ್ಗೆ ಮಾತಾಡಿದ್ವಿ. ಕೊನೆಗೆ ಸರ್ಕಾರ ಏನು ಕಟ್ಟಲಿಲ್ಲ, ಕಾಡಿ ಬೇಡಿ ಅದು ಚರಂಡಿ ಪಕ್ಕನೋ ಗುಡ್ಡದಲ್ಲೋ ಎಲ್ಲೋ ಒಂದು ಕಡೆ ಹೋಗ್ಬಿಟ್ಟು ಒಂದು ಗೂಡು ಕಟ್ಕೊಂಡಿದ್ರೆ ಅದಕ್ಕೆ ಬಂದ್ಬಿಟ್ಟು ಒಂದು ಸಣ್ಣ ಕಾಗದದ ತುಂಡು ಕೊಟ್ಟು ಹೋಗ್ಲಿ ನೀನು ಬದುಕೆ ಅಂತೇಳಿ ಕೊಡೋಕ್ಕೂ ಕೂಡ ಈ ಸರ್ಕಾರಗಳು ಹೆಂಗೆ ರೆಡಿ ಇಲ್ಲ, ಅಲ್ಲೂ ನಮ್ಮನ್ನು ಹೆಂಗೆ ಹಿಂಸೆ ಮಾಡ್ತಿದ್ದಾವೆ, ಹೆಂಗೆ ಬೀದಿ ಪಾಲು ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದಾವೆ ಅಂಥೇಳಿ ವಸತಿ ಪ್ರಶ್ನೆನ ತಂದು ಮಾತಾಡಿದರು. ಎಸ್ಪೆಷಲಿ ಇವತ್ತು ಹಳ್ಳಿಗಳಲ್ಲಿರ್ಬೋದು ಮತ್ತು ವಿಶೇಷವಾಗಿ ಅರಣ್ಯ ಪ್ರದೇಶಗಳಲ್ಲಿರ್ಬೋದು, ಬಡವರಿಗೆ ಮನೆಯಲ್ಲಿ ಕುಟುಂಬಗಳು ಹೆಚ್ಚಾಗ್ತಾ ಇದ್ದಾವೆ, ಆದರೆ ಹೊರಗೆ ಹೋಗಿ ಕಟ್ಕೊಳ್ಳೋಕ್ಕೆ ಒಂದು ತುಂಡು ಜಾಗ ಇಲ್ಲ. ಆ ಪರಿಸ್ಥಿತಿ ಉಳುವರ ಪ್ರಶ್ನೆ ಇರಲಿ, ಈಗ ಇರಲಿಕ್ಕೆ ಒಂದು ಸಣ್ಣ ಜಾಗ ಇಲ್ದಿರುವಂಥ ಪರಿಸ್ಥಿತಿಗೆ ನಮ್ಮನ್ನು ತಳ್ಳಲಾಗಿದೆ ಅನ್ನೋ ಪರಿಸ್ಥಿತಿನೂ ಸುಮಾರು ಚರ್ಚೆಗಳಾಯಿತು. ಮೂರನೇದಾಗಿ ಅರಣ್ಯ ಕಾಯ್ದೆಗಳ ಬಗ್ಗೆ ಸುಮಾರು ಡಿಸ್ಕಷನ್ ಆಯಿತು. ಅರಣ್ಯ ಪ್ರದೇಶ ಇವತ್ತು ಅರಣ್ಯದಲ್ಲಿ ಇದೀವಿ ಅಂದರೆ ಅದು ಅರಣ್ಯ ಇಲಾಖೆ, ಅದು ಸರ್ವಾಧಿಕಾರಿ ಅನ್ನಂಗಾಗ್ಬಿಟ್ಟಿದೆ. ಅಲ್ಲಿ ಕಂದಾಯ ಇಲಾಖೆಗೂ ಬೆಲೆ ಇಲ್ಲ, ಜನರಿಗಂತೂ ಮೊದಲೇ ಬೆಲೆ ಇಲ್ಲ, ಅಲ್ಲಿರುವಂಥ ಬಡವರಿಗಂತೂ ಯಾವ ಕಿಂಬತ್ತೂ ಇಲ್ಲ. ಈಗ ಸದಾ ಆತಂಕದಲ್ಲಿ ಬರುವಂಥ ಪರಿಸ್ಥಿತಿ ಮಾಡಿದ್ದಾರೆ. 2006ರಲ್ಲಿ ಅರಣ್ಯ ಹಕ್ಕು ಕಾಯ್ದೆ ಬರುತ್ತೆ, ಅದು ಅರಣ್ಯವಾಸಿಗಳಿಗೆ ಅರಣ್ಯದಲ್ಲಿರುವಂಥ ಹಕ್ಕನ್ನದು ಕೊಡುತ್ತೆ. ಅರಣ್ಯ ಹಕ್ಕು ದಯಪಾಲಿಸೋದಂದ್ರೆ ಅರಣ್ಯವನ್ನು ಬೋಳಿಸೋದಲ್ಲ, ಅರಣ್ಯದ ಜೊತೆ ಬದುಕುವಂಥ ಹಕ್ಕನ್ನು ಕೊಡ್ತದೆ. ಆದರೆ ಆ ಅರಣ್ಯ ಹಕ್ಕು ಕಾಯ್ದೆ ಇದುವರೆ ತನಕ ಜಾರಿಯಾಗಿಲ್ಲ. ಜಾರಿಯಾಗಿದ್ದರೆ ಇವತ್ತು ಅರಣ್ಯದಲ್ಲಿರುವಂಥ ಎಲ್ಲ ಇವತ್ತೇನು ಒತ್ತುವರಿದಾರರು ಅಂತ ಕರೀತಾರೋ ಅವರೆಲ್ಲ ಒತ್ತುವರಿದಾರರಾಗಿರುವಂಥವ್ರು, ಅವರೆಲ್ಲರೂ ಕೂಡ ಸಕ್ರಮಗೊಂಡಿರುವಂಥದ್ದು. ಆದರೆ ಅರಣ್ಯ ಹಕ್ಕು ಕಾಯ್ದೆಯನ್ನು ಜಾರಿ ಮಾಡ್ದಲೆ ಇವತ್ತು ಅರಣ್ಯವಾಸಿಗಳನ್ನು ಅಕ್ರಮವಾಸಿಗಳು ಅಂತ ಮಾಡಿಟ್ಟು, ಈಗ ಅಕ್ರಮವಾಸಿಗಳನ್ನು ಎತ್ತಂಗಡಿ ಮಾಡ್ತೀವಿ, ತೆರವುಗೊಳಿಸ್ತೀವಿ ಅಂತೇಳಿ ಅವ್ರ ಮೇಲೆ ಬೆದರಿಕೆ ಕೊಟ್ಟು ಪ್ರತಿನಿತ್ಯ ಅವ್ರ ಮೇಲೆ ಛೂ ಬಿಡುವಂತಹ ಇಡೀ ಆತಂಕಗೊಳಿಸುವಂಥ ವಾತಾವರಣ ಕ್ರಿಯೇಟ್ ಆಗಿದೆ. ಸೊ ಆ ವಿಚಾರದ ಬಗ್ಗೆನೂ ಕೂಡ ಬೆಳಗ್ಗಿಂದ ನಮಗೆ ಚರ್ಚೆಗೆಲ್ಲ ಬಂತು. ನಾಲ್ಕನೇದಾಗಿ, ಹೆಂಗೋ ಕಾಡಿ ಬೇಡಿ ಕಷ್ಟ ಬಿದ್ದು ಗುಡ್ಡ ಗಿಡ್ಡ ತೋಡಿ ಏನೋ ಮಾಡ್ಕೊಂಡು ಅಲ್ಪ ಸ್ವಲ್ಪ ಭೂಮಿ ಮಾಡ್ಕೊಂಡು ಬಂದಿದ್ದೀವಿ, ಅದನ್ನೂ ಕೂಡ ನಾನಾ ಯೋಜನೆಗಳಡಿಯಲ್ಲಿ ಭೂ ಸ್ವಾಧೀನ ಮಾಡ್ಕೊಳ್ಳುವಂಥದ್ದು. ಆ ಕಂಪನಿ ಭೂ ಬ್ಯಾಂಕ್ ಮಾಡಬೇಕು, ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಮಾಡಬೇಕು, ಅದಕ್ಕೂ ಜನರು ಆಸ್ತಿನ ಬಾಚ್ಕೊಳ್ಳಿ. ಇಲ್ಲಿಂದ ನೈಸ್ ರೋಡ್ ಮಾಡಬೇಕು, ಅದನ್ನು ಬಾಚ್ಕೊಳ್ಳಿ. ಇನ್ನೊಂದು ಕಂಪನಿ ಮಾಡಬೇಕು, ಅದಕ್ಕೂ ಬಾಚ್ಕೊಳ್ಳಿ. ಎಲ್ಲ ಕಡೆಯೂ ಕೂಡ ಸರ್ಕಾರ ಜನರಿಗೆ ಭೂಮಿ ಕೊಡೋದಿರಲಿ, ಜನರ ಭೂಮಿನ ಬಾಚ್ಕೊಂಡು ಬಂಡವಾಳರಿಗೆ ಕೊಡುವಂಥ ಒಂದು ಇದಾಗಿದೆ ಅಂತೇಳಿ ಭೂ ಸಂತ್ರಸ್ತ ಬಗ್ಗೆ, ದೇವನಹಳ್ಳಿ ಹೋರಾಟದ ಬಗ್ಗೆ, ಅಲ್ಲಿ ಈಗ ಇತ್ತೀಚೆಗೆ ಜಿಂಡಾಲ್ಗೆ ಕೊಟ್ಟಿರುವಂಥ ಭೂಮಿಯ 3600 ಎಕರೆಯನ್ನು ಜಿಂಡಾಲ್ಗೆ ಕೊಟ್ಟಿರುವ ಬಗ್ಗೆ, ಈಗ ಬಲಾಢ್ಯರಿಗೆ, ಪ್ಲಾಂಟರ್ಗಳಿಗೆ ನಮ್ಮ ಭೂಮಿಗಳನ್ನು ಅವ್ರು ಒತ್ತುವರಿ ಮಾಡಿ ಭೂಮಿಗಳನ್ನು ಅವ್ರಿಗೆ ಲೀಸಿಗೆ ಕೊಡಬೇಕು ಅಂತ ಹೋಗ್ತಿರೋದ್ರ ಬಗ್ಗೆ ಎಲ್ಲ ಕೂಡ ಮಾತಾಡಿದ್ರು, ಕಳವಳ ವ್ಯಕ್ತಪಡಿಸಿದರು. ಯಾವ ಕಡೆ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾತಾಡಿದರು.
ಎಲ್ಲರೂ ಕೂಡ ಒಂದು ವಿಚಾರನ ಬೆಳಗ್ಗೆಯಿಂದ ಹೇಳಿದ್ರು. ನಾವೆಲ್ಲರೂ ಕೂಡ ಸೇರಿಸಿ ಈ BJPನ ಸೋಲಿಸ್ಲಿಕ್ಕೋಸ್ಕರ ನಾವು ದುಡಿದ್ವಿ, ಕೆಲಸ ಮಾಡಿದ್ವಿ ಅಂತ ಹೇಳಿದ್ರು. ಅದು ಯಾವ ಸ್ವಾರ್ಥ ದೃಷ್ಟಿಯಿಂದನೂ ಅಲ್ಲ, ಯಾವ ಪಕ್ಷವನ್ನು ಗೆಲ್ಲಿಸಬೇಕು ಅಂತನೂ ಅಲ್ಲ, ಅಥವಾ ಯಾವ ಪಕ್ಷದಿಂದನೂ ಕೂಡ 5 ಪೈಸೆ, ನಯಾ ಪೈಸೆ, 1 ಪೈಸೆ ಪಡೆದು ಅಲ್ಲ. ಯಾಕಂತ ಹೇಳಿದ್ರೆ ಈ BJP ಸರ್ಕಾರ ನಮ್ಮ ವಿರುದ್ಧವಾಗಿ ನಿಂತ್ಕೊಂಡಿತ್ತು. ಕನಿಷ್ಠ ಪಕ್ಷ ಯಾವ ನಾವು Congress ಸರ್ಕಾರ ಇದ್ದಾಗ ದೊರೆಸ್ವಾಮಿಯವರ ನೇತೃತ್ವದಲ್ಲಿ ಗುದ್ದಾಡಿ ನಾವು ಕೆಲವಾದ ಕಾಯ್ದೆಗಳನ್ನು ನಾವು ಮಾಡ್ಕೊಂಡು ಒಂದು ಹೈ ಲೆವೆಲ್ ಕಮಿಟಿ ಅಂತ ಮಾಡ್ಕೊಂಡು ಸ್ವಲ್ಪ ಪ್ರಕ್ರಿಯೆ ಏನಾದರೂ ಚಾಲೂ ಮಾಡಿದ್ವಿ. BJP ಸರ್ಕಾರ ಬಂದು ಅದನ್ನೆಲ್ಲ ಕೂಡ ನಾಶ ಮಾಡಾಕ್ಬಿಡ್ತು ನಮಗೆ. ಸೊ ಹಂಗಾಗಿ ನಾವು ಬಡವರು ಉಳಿಬೇಕು ಅಂತ ಹೇಳಿದ್ರೆ ಈ ಸರ್ಕಾರ ತೊಲಗಲೇಬೇಕು ಅಂತೇಳಿ ನಾವು ಹಗಲು ರಾತ್ರಿ ಎಲ್ಲ ಕಡೆನೂ ನಾವು ಕೆಲಸ ಮಾಡಿದ್ವಿ. ಎದ್ದೇಳು ಕರ್ನಾಟಕ ಇರ್ಬೋದು, ರೈತ ಸಂಘಟನೆ ಇರ್ಬೋದು, ದಲಿತ ಸಂಸ್ಥೆ ಇರ್ಬೋದು, ಎಲ್ಲದ್ರ ಜೊತೆ ಸೇರ್ಕೊಂಡು ನಾವೆಲ್ಲರೂ ಕೂಡ ದುಡಿದ್ವಿ, ಕೆಲಸ ಮಾಡಿದ್ವಿ. ಅದ್ರ ಭಾಗವಾಗಿ ನಾವು ಸೋಲ್ಸಿದವ್ರಿಗೆ ನಮಗೆಲ್ಲ ಖುಷಿ ಇದೆ. ಆದರೆ ಬಂದ ನಂತರದಲ್ಲಿ ಇವತ್ತು ಬೇಸರ ಆಗ್ತಿದೆ, ಇದಕ್ಕೆ ನಾವು ಓಟ್ ಹಾಕಿದ್ದು ಅಂತ ನಮಗೆ ಬೇಸರ ಆಗ್ತಾ ಇದೆ. ಬಂದ ನಂತರದಲ್ಲೂ ಕೂಡ ನಮಗೆ ಭೂಮಿ ಸಿಗ್ತಾ ಇಲ್ಲ. ಆದರೆ ನಮ್ಮ ಕಣ್ಮುಂದೆನೇ ಬಂಡವಾಳಶಾಹಿಗೆ ಸಿಗ್ತಿದೆ, ಪ್ಲಾಂಟರ್ಗಳಿಗೆ ಹೋಗ್ತಿದೆ, ಕಂಪನಿಗಳಿಗೆ ಹೋಗ್ತಾ ಇದೆ, ಭೂಮಿ ನಮ್ಮ ಕಣ್ಮುಂದೆನೇ ಹೋಗ್ತಾ ಇದೆ, ಆದರೆ ನಮಗೆ ಮಾತ್ರ ಸಿಗೋದಿಲ್ಲ. ಇದ್ರ ಬಗ್ಗೆನೂ ಕೂಡ ಬಹಳ ಆತಂಕದಿಂದ, ಕಳವಳದಿಂದ ಎಲ್ಲ ಜನರು ಮಾತಾಡಿದರು. ಈಗ ಪ್ರಶ್ನೆ ಅದೆಲ್ಲ ಕೂಡ ವಾಸ್ತವ ಏನು ಅಂತ ಮಾತಾಡಿದ್ದೀವಿ, ಅದು ನಮಗೂ ಗೊತ್ತಿದೆ. ಬಂದಿರುವಂಥ ಅವರು ಕೂಡ ಜನಪರ ಕಾಳಜಿ ಉಳ್ಳುವಂಥ ಮಂತ್ರಿಗಳಾಗಿರೋದ್ರಿಂದ ಅವ್ರಿಗೂ ಗೊತ್ತಿದೆ. ಅವರ ಮನಸ್ಸಿನಲ್ಲಿ ಈ ಎಲ್ಲ ಈಗ ನಡೀತಿರೋದು ಸರಿ ಇಲ್ಲ ಅನ್ನೋದಿದೆ, ಅದೆಲ್ಲ ನಮಗೆಲ್ಲರಿಗೂ ಗೊತ್ತು. ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಮನಸ್ಸಲ್ಲೂ ಇದೆ, ಅದು ನಮಗೆ ಗೊತ್ತು. ಯಾರ ಮನಸ್ಸಿನಲ್ಲಿ ಏನಿದೆ ಅನ್ನೋದು ಗೊತ್ತು, ಆದರೆ ವಾಸ್ತವ ಏನು, ಯಾವ ಕಡೆ ನಡೀತಾ ಇದೆ ಅದು ಬಹಳ ಮುಖ್ಯ. ಪ್ರಾಮಾಣಿಕರೇ, ಸಜ್ಜನರೇ, ಕಾಳಜಿ ಉಳ್ಳವರೇ, ಆದರೆ ನಮ್ಮ ಪರವಾಗಿ ನ್ಯಾಯ ಸಿಗೋದಿಲ್ಲ, ಅದು ಅವ್ರ ಪರವಾಗಿ ಹೋಗ್ತಲೇ ಇರ್ತದೆ. ಈ ಸಂದರ್ಭದಲ್ಲಿ ಏನು ಮಾಡಬೇಕು? ಈಗ ಎರಡು ವಿಚಾರಗಳನ್ನು ಸರ್ಕಾರದ ಮುಂದೆ ನಾವು ಗಮನಕ್ಕೆ ಬಯಸ್ತಿದ್ವಿ. 2016ರಿಂದ 2020 ತನಕ ಭೂಮಿ ಹೋರಾಟಗಳು ಸತತವಾಗಿ ಬಹಳ ದೊಡ್ಡ ಹೋರಾಟಗಳು ನಡೆದಿದ್ದಾವೆ. ಅದು ದಿಡ್ಡಳ್ಳಿ ಹೋರಾಟ ಇರ್ಬೋದು, ಬೆಳಗಾಂ ಚಲೋ ನಾವು ಮಾಡಿದ್ದಿರ್ಬೋದು, ಇಲ್ಲಿ ಹಲವಾರು ಸುತ್ತಿನ ಹೋರಾಟಗಳನ್ನು ಮಾಡಿದ್ದಿರ್ಬೋದು. ಒಂದು ಸಣ್ಣ ಸಣ್ಣ ಹೋರಾಟಗಳಲ್ಲ, ಒಂದೊಂದು 18 ದಿವಸ, 20 ದಿವಸ, 22 ದಿವಸ ಸುದೀರ್ಘ ಹೋರಾಟಗಳನ್ನು ಮಾಡಿದ್ವಿ. ಹಲವಾರು ಸುತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಹಲವಾರು ಸುತ್ತಿನ ಮಾತುಕತೆಗಳು ನಡೆದವು. ಕಾಗೋಡು ತಿಮ್ಮಪ್ಪ ಅವರು ನಮ್ಮ ಜೊತೆನೇ ಬಂದು ಬೀದಿಯಲ್ಲಿ ಕೂತ್ಕೊಂಡ್ರು, ಈ ಹೋರಾಟನ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ನೀವು ಹೇಳ್ತಿರೋದಕ್ಕೆ 100% ನನಗೆ ಸಪೋರ್ಟ್ ಇದೆ ಅಂತ ಹೇಳಿದ್ರು. ಇದನ್ನು ಖಂಡಿತ ನಾನಿದ್ದಾಗ ಮಾಡೇ ಮಾಡ್ತೀನಿ ಅಂತ ಹೇಳಿದ್ರು. ತಾಕೀತು ಮಾಡಿದ್ರು, ಜಿಲ್ಲಾಧಿಕಾರಿಗಳು ಕರೆದು ಬೈದ್ರು. ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಕಂದಾಯ ಮಂತ್ರಿಗಳು, ವಸತಿ ಮಂತ್ರಿಗಳು, ಗ್ರಾಮೀಣಾಭಿವೃದ್ಧಿ ಮಂತ್ರಿಗಳು ಎಲ್ಲರೂ, ಅರಣ್ಯ ಮಂತ್ರಿಗಳು ಎಲ್ಲರೂ ಕೂಡ ಇದ್ದು, ಎಲ್ಲ ಚೀಫ್ ಸೆಕ್ರೆಟರೀಸ್ ಇದ್ದು, ಹೋರಾಟಗಾರರಿದ್ದು ಮೀಟಿಂಗ್ಗಳು ನಡೆದವು. ಅದರಲ್ಲಿ ನಿರ್ಣಯಗಳಾದವು. ಯಾವುದೇ ಕಾರಣಕ್ಕೂ ಬಡವರಿಗೆ ಅವರ ಉಳುವ ಭೂಮಿಯಿಂದಾಗಲಿ, ಕಟ್ಕೊಂಡಿರೋ ಮನೆಯಿಂದಾಗಲಿ ಒಕ್ಕಲೆಬ್ಬಿಸೋದಿಲ್ಲ. ಇನ್ನೊಂದ್ಸರಿ ಹಾಕ್ಲಿಕ್ಕೆ, ಇನ್ನೊಂದ್ಸರಿ ಅರ್ಜಿ ಹಾಕ್ಲಿಕ್ಕೆ ಅವಕಾಶ ಕೊಡ್ತೀವಿ ಫಾರಮ್ 57 ಎಲ್ಲರಿಗೂ, ಮತ್ತು ಅದನ್ನು ನಾವು ಮುಂಜೂರು ನಾವೆಲ್ಲವೂ ಕೂಡ ನಾವು ಮಾಡ್ತೀವಿ, ಇದನ್ನು ಯುದ್ಧೋಪಾದಿಯಲ್ಲಿ ಜಾರಿ ಮಾಡೋಣ ಎಲ್ಲವೂ ಹೇಳಿದ್ರು. ಆದರೂ ಜಾರಿಯಾಗಿಲ್ಲ. ಏಕೆ, ಯಾಕಾಗಲಿಲ್ಲ ಇಷ್ಟೆಲ್ಲ ಮಾಡಿದ್ಮೇಲೆ? ಇದಾದ ಮೇಲೂ ಕೂಡ ಈಗ ನಮ್ಗಾಗಲಿಲ್ಲ.
ಆದರೆ ನಾವು ಏನು ಮಾಡಿದ್ವಿ, ನಾವೊಂದು ಹೋರಾಟ ಒಂದು ಪಾಯಿಂಟಲ್ಲಿ ನಾವು ತಗ್ಗಿಸ್ಕೊಳ್ಬೇಕಾಗಿ ಬಂತು ಎರಡು ಕಾರಣಕ್ಕೆ. ಒಂದು, BJP ಪವರಿಗೆ ಬಂದ ಮೇಲೆ 2 ವರ್ಷಗಳ ಕಾಲ ನಾವು ಎಷ್ಟು ಸತತ ಗುದ್ದಾಡಿದ್ರು ಕೂಡ ಒಂದು ಇಂಚು ಮುಂದಕ್ಕೆ ಹೋಗ್ತಾ ಇಲ್ಲ ನಮ್ಮ ಹೋರಾಟ. ಹಂಗಿರ್ಬೇಕಾದ್ರೆ ನಾವು ತೀರ್ಮಾನ ಮಾಡಿದ್ದೇನು, ಈ ಸರ್ಕಾರನೇ ತೊಲಗಿಸ್ದಲ್ಲೇ ನಮ್ಮ ವಿಚಾರ ಬಗೆಹರಿಯಲ್ಲ. ಸರ್ಕಾರನ ತೊಲಗಿಸ್ಬೇಕು. ಬರೀ ನಮ್ಮ ವಿಚಾರಕ್ಕೆ ಮಾತ್ರ ಅಲ್ಲ, ಈ ದೇಶ ಉಳಿಬೇಕಂದ್ರೆ, ಪ್ರಜಾಪ್ರಭುತ್ವ ಉಳಿದ್ರೆ, ಸಂವಿಧಾನ ಉಳಿಸ್ಬೇಕು ಅಂದರೆ ಈ ಸರ್ಕಾರನ ತೊಲಗಿಸ್ಬೇಕು. ನಿಜ ಹೇಳಬೇಕಂದ್ರೆ ಭೂ ಹೋರಾಟವನ್ನು ನಾವು ಕಡಿಮೆ ಮಾಡ್ಕೊಂಡು ಈ ಸಂವಿಧಾನ ವಿರೋಧಿ ಶಕ್ತಿಗಳನ್ನು ಸೋಲಿಸುವಂಥ ಹೋರಾಟಕ್ಕೆ ನಾವೆಲ್ಲ ಗಮನ ಕೊಟ್ವಿ. ದೊರೆಸ್ವಾಮಿಯವರು ಒಳಗೊಂಡಂತೆ, ನನ್ನನ್ನು ಒಳಗೊಂಡಂತೆ ನಾವೆಲ್ಲರೂ ಕೂಡ ಆ ಹೋರಾಟಕ್ಕೆ ಅರ್ಪಿಸ್ಕೊಂಡ್ವಿ. ನಮ್ಮ ಬಡವರ ಹೋರಾಟವನ್ನು ಕಡಿಮೆ ಮಾಡಿದ್ವಿ. ಆ್ಯಕ್ಚುಲಿ ದೊರೆಸ್ವಾಮಿ ಅವರು ಒಳಗಿಂದ ಒದ್ದಾಡ್ತಾ ಇದ್ರು ಈ ವಿಚಾರಕ್ಕೆ. ನಮ್ಮ ಬಡವರ ಹೋರಾಟ ಹಿಂದಕ್ಕೆ ಬಿದ್ದು ಬಿಡ್ತಿದೆಯಲ್ಲಪ್ಪ, ಅದು ಕೈಗೆ ಬಂದು ತುತ್ತು ಬಾಯಿಲ್ದಂಗೆ ಆಗ್ತಿದೆಯಲ್ಲಪ್ಪ, ಅದನ್ನು ಏನು ಮಾಡೋಣ, ನಾವು ಆ ಶನಿಗಳ ಜೊತೆ ಗುದ್ದಾಡಲೇಬೇಕು, ಇದು ಹೆಂಗಾದ್ರೂ ಮಾಡಿ ಸಿಗ್ಬೇಕಲ್ಲಪ್ಪ. ಅವ್ರ ಕೊನೆ ಉಸಿರು ಹೋಗ್ಬೇಕಾದ್ರೂ ಕೂಡ ಅವರಿಗೆ ಈ ಸಭೆಯಲ್ಲಿ ಒಂದು ಹೇಳ್ತೀನಿ, ಅವ್ರು ತೀರ್ಕೊಳ್ಳೋದಕ್ಕಿಂತ ಒಂದು ದಿವಸದ ಮೊದಲು ಫೋನ್ ಮಾಡಿದರು. ಅವ್ರ ಆಸ್ಪತ್ರೆಯಲ್ಲಿದ್ದರು, ಯಾರ ಹತ್ರನೂ ಫೋನ್ ಕೊಟ್ಟು ಫೋನ್ ಮಾಡಿಸಿದ್ರು. ಮಾಡಿ ಇದು ನಾನು ಫೋನ್ ಎತ್ತಿದೆ, ಮಾತಾಡ್ತಾರಂತೆ ದೊರೆಸ್ವಾಮಿ ಅವರು ಫೋನ್ ಕೊಟ್ಟರು. ಫೋನ್ ಇಟ್ಕೊಂಡು ಏನು ಹೇಳ್ತಾರೆ, ಸಡನ್ನಾಗಿ ಹೇಳಿದ್ರು, ನಾವು ಸೋತಿದ್ದೀವೇನಪ್ಪ ಅಂತ ಕೇಳಿದ್ರು ನನಗೆ. ನನಗೆ ಕಕ್ಕಬಿಕ್ಕಿ ಇದೆ, ಅರ್ಥ ಆಗಲಿಲ್ಲ ಏನು ಕೇಳ್ತಿದ್ದಾರೆ ಅಂತ. ನನಗೆ ಗೊತ್ತಿಲ್ಲ ಸರ್, ಏನು ಸರ್ ಸೋತಿದ್ದೀವಿ ಅಂತ. ಇಲ್ಲ, ನಾವು ಸೋತಿಲ್ಲ ಅಂತ ಅವರೇ ಉತ್ತರ ಕೊಟ್ಟರು. ನಾವು ಸೋತಿಲ್ಲಪ್ಪ, ಎರಡು ಕೆಲಸ ನಾವು ಗೆಲ್ಲಬೇಕಪ್ಪ. ಒಂದು, ಇವರೇನು ನಮ್ಮ ಇಡೀ ದೇಶವನ್ನು ಹಾಳು ಮಾಡೋಕ್ಕೆ ಬೆಂಕಿ ಇಡೋಕ್ಕೆ ಹೊರಟಿದ್ದಾರೆ, ಇವ್ರನ್ನ ಅಧಿಕಾರದಿಂದ ಕಿತ್ತೊಗಿಲೇಬೇಕು. ಎರಡನೆಯದು, ನಮ್ಮ ಜನರಿಗೆ ಅವರಿಗೆ ಭೂಮಿ ನೆಲೆ ಸಿಗಲೇಬೇಕಪ್ಪ. ಈ ಎರಡು ಕೆಲಸಗಳು ಆಗಲೇಬೇಕು. ಸೊ ನಾನು ಹೊರಟೆ, ಈಗೆಲ್ಲ ಜವಾಬ್ದಾರಿಗಳು ನಿಮ್ಮದು, ಈ ಎರಡು ಕೆಲಸಗಳನ್ನು ನೀವು ಮಾಡಬೇಕು, ನಾನು ಹೋಗ್ತಾ ಇದ್ದೀನಿ ಅಂದರು. ಎಲ್ಲಿಗೆ ಹೋಗ್ತೀರಾ? ನಾನು ಮುಗೀತಪ್ಪ ನನ್ನ ಪಾತ್ರ, ನಂದು ಇದು, ನನ್ನ ಜವಾಬ್ದಾರಿ ಮುಗೀತು, ಇಲ್ಲಿ ತನಕ ಬಂದೆ, ನಾನು ಹೋಗ್ತಾ ಇದ್ದೀನಿ ಅಂದರು. ನಿಜ ಹೇಳ್ಬೇಕಂದ್ರೆ ಅದು ಮುಗಿದ ನಂತರದಲ್ಲಿ ಅವರು ಟ್ರೀಟ್ಮೆಂಟ್ ತೊಗೊಳ್ಳಿಲ್ಲ, ಅವ್ರ ಇಚ್ಛಾಮರಣಿಯವರು. ಟ್ರೀಟ್ಮೆಂಟ್ ನಿಲ್ಲಿಸಿ ಸಾಕು, ಇಲ್ಲಿಗೆ ಇನ್ನೂ ಎಲ್ಲರಿಗೂ ತೊಂದರೆ ಕೊಡಬಾರ್ದು. ಯಾಕೆ ಸರ್ ನಿಮ್ಮ ಇದಕ್ಕೆ ಮೊದಲು ಹೇಳಿದ್ದಾರೆ, ನಮ್ಮ ಪಾತ್ರ ಇರೋ ತನಕ ಈ ಸಮಾಜದಲ್ಲಿರಬೇಕು, ನಮ್ಮ ಪಾತ್ರ ಮುಗಿದ ಮೇಲೆ ಇನ್ನೂ ಭಾರ ಆಗಬಾರ್ದು, ನಾವು ಹೊರಟು ಹೋಗ್ತಿರ್ಬೇಕು ಇಲ್ಲಿಂದ, ನಂದು ಮುಗೀತಪ್ಪ, ಈಗ ನೀವು ಮಾಡಬೇಕು ಅಂತ. ಸೊ ನಮಗೆ ಮತ್ತೆ ದೊರೆಸ್ವಾಮಿ ಹೋದ್ಮೇಲೆ ಮತ್ತೆ ಎರಡಿದ್ವು ನಮಗೀಗ. ಒಂದು ಇವ್ರನ್ನ ತೊಲಗಿಸ್ಬೇಕು, ಇನ್ನೊಂದು ಜನರಿಗೆ ನ್ಯಾಯ ಕೊಡಿಸ್ಬೇಕು. ಯಾವ ಏಕೆ ಮಾಡೋಣ? ಎರಡೂ ಮಾಡೋಕ್ಕಲ್ಲ, ಬದಲು ಅವರೇ ಇದ್ದಿದ್ದು ಪವರ್ನಲ್ಲಿ BJP. ಸೊ ಹಂಗಾಗಿ ಎರಡನೇದು ನಾವು ಪೆಂಡಿಂಗ್ ಇಟ್ವಿ, ಎಲ್ಲರೂ ಕೂಡ ಸೇರ್ಕೊಂಡು ಇದ್ರ ಹಿಂದೆ ಬಿದ್ವಿ. ಸೊ ಎಲ್ಲರೂ ಸೇರಿ ಕೆಲಸ ಮಾಡಿದ್ವಿ, ನಾವು ಮಾತ್ರ ಅಲ್ಲ, ಇನ್ನು ನಾನಾ ಥರದ ಜನ ಸಿಕ್ಕರು, ಎಲ್ಲರೂ ಸೇರ್ಕೊಂಡು ಕೆಲಸ ಮಾಡಿ ಕೊನೆಗೆ 2023 ಎಲೆಕ್ಷನ್ ಸೋಲ್ಸಿದ್ವಿ, ಅವ್ರನ್ನ ಮಣಿಸಿದ್ವಿ. ಅದರಲ್ಲಿ ಇಲ್ಲಿ ನಮ್ಮೆಲ್ಲರ ಎಲ್ಲ ಬಡವರ ಎಲ್ಲ ದೂರ ಹೋರಾಟದ ಒಂದು ಫಲ ಇದೆ, ಅದೆಲ್ಲ ಕೂಡ ಆಗಿ ಅವ್ರು ನಾವು ಸೋಲ್ಸಿದ್ವಿ. ಅದಾದ ನಂತರದಲ್ಲಿ ಬಂದ್ವಿ. ದುರದೃಷ್ಟವಶಾತ್ ನಮ್ಮ ದಿಢೀರಾಗಿ ನಮ್ಮ ಸರ್ಕಾರ ನಮ್ಮ ಕಣ್ಮರೆ ಆಗ್ಬಿಡ್ತು, ನಮ್ಮ ಮುಂದೆ ಸಿಗದೇ ಇಲ್ಲ, ಯಾರೂ ಸಿಗೋದಿಲ್ಲ, ಯಾರ ಹತ್ರ ಮಾತಾಡಬೇಕು, ಎಲ್ಲಿ ಹೋಗ್ಬೇಕು, ಪರದಾಡ್ಬೇಕು, ನಾವು ಏನೇನೋ ಕೊಸರಾಡಿದ್ವಿ. ಒಂದು ದಿವಸ ಇಲ್ಲಿ ಹೋರಾಟ ಮಾಡಿದ್ವಿ, ಒಂದು ದಿವಸದ ಹೋರಾಟ ನಾವು ಬರೀ ಹೊಟ್ಟೆ ಸತ್ಯಾಗ್ರಹ ಅಂತ ಮಾಡಿದ್ವಿ ಫ್ರೀಡಮ್ ಪಾರ್ಕ್ನಲ್ಲಿ ನಾವು. ಆಮೇಲೆ ಅದನ್ನು ಹೋಗಿ ಮುಖ್ಯಮಂತ್ರಿಗಳ ಹತ್ರ ಒಂದು ಸ್ವಲ್ಪ ಒಂದು ಅಪಾಯಿಂಟ್ಮೆಂಟ್ ಕಾಣೋದು ಕಷ್ಟ, ಯಾಕಂದ್ರೆ ಎಲ್ಲ ಜನ ಬಂದು ಮುತ್ರ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲಿ ಬೇಕಾದ್ರೂ ಎಲ್ಲ ಮುತ್ರ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲಿ ಯಾವುದು ಮುಗಿಯಲ್ಲ, ಅದಾಗಲಿಲ್ಲ.
ಸೊ ಈಗ ನಾವು ಇದ್ರ ಜೊತೆ ಸಂಘರ್ಷಕ್ಕೆ ಹೋಗಬೇಕು. ನಮ್ಮ ಆತಂಕ ಏನು? ಈ ಸರ್ಕಾರ ಜೊತೆ ಮತ್ತೆ ನಾವು ಸಂಘರ್ಷಕ್ಕೆ ಹೋದರೆ ಲೋಕಸಭಾ ಚುನಾವಣೆ ಇದೆ, ಇನ್ನು ದೊಡ್ಡ ಸವಾಲಿದೆ ನಮಗೆ. ಲೋಕಸಭಾ ಚುನಾವಣೆಯಲ್ಲಿ ಇಡೀ ದೇಶ ಉಳಿಸೋ ಸವಾಲಿದೆ. ಈಗ ನಾವು ಈ ಸರ್ಕಾರದ ವಿರುದ್ಧನೇ ನಾವು ಹೋರಾಟ ಮಾಡಿ ಇದ್ರ ವಿರುದ್ಧವಾಗಿ ಜನಾಭಿಪ್ರಾಯ ರೂಪಿಸ್ಬಿಟ್ರೆ ಸಮಸ್ಯೆ ಏನು? ನಾವು ಮಾತ್ರ ಅಲ್ಲ, ಈ ರಾಜ್ಯದಲ್ಲಿರುವಂಥ ಎಲ್ಲ ಹೋರಾಟಗಾರರು, ಎಲ್ಲ ಚಳವಳಿಗಾರರು ತಮ್ಮ ಸಂಕಟನ ಹೊಟ್ಟೆಯಲ್ಲಿ ಇಟ್ಕೊಂಡು ಅವರು ತಮಗೆ ಒಳಗೆ ಬಂದು ಬೀದಿಗೆ ಬಂದು ಗುದ್ದಾಡಬೇಕು ಅಂದರೂ ಕೂಡ ತಮ್ಮ ಮನಸ್ಸನ್ನು ಕಂಟ್ರೋಲ್ ಮಾಡ್ಕೊಂಡಿದ್ದಾರೆ. ಮಾಡ್ಕೊಂಡು ಲೋಕಸಭಾ ಚುನಾವಣೆಯಲ್ಲಿ ಮತ್ತೆ ಇವ್ರನ್ನ ಸೋಲಿಸಬೇಕು ಅಂತ ಕೆಲಸ ಮಾಡಿದ್ದಾಯ್ತು. ಅದು ಮುಗೀತು. ಆದರೆ ಬರೀ ಈ ಪ್ರಶ್ನೆ ಅಲ್ಲ, ಯಾವ ಸಮಸ್ಯೆಗಳು ಮುಂದಕ್ಕೆ ಹೋಗ್ತಾ ಇಲ್ಲ. ಮತ್ತೇನು ಮಾಡಬೇಕು? ಮತ್ತೆ ಚರ್ಚೆ ಬಂತು, ಮತ್ತೆ ಹೋರಾಟಕ್ಕೆ ಹೋಗೋಣ ಅಂಥೇಳಿ ಜುಲೈ 28ನೇ ತಾರೀಕು ಜನತಾ ಅಧಿವೇಶನ ಅಂತ ದೊಡ್ಡದಾಗಿ ಮಾಡಬೇಕು ಅಂತ ಎಲ್ಲ ತಯಾರಿಗಳು ಮಾಡ್ಕೊಂಡು ಶುರು ಮಾಡಿದ್ವಿ. 15 ತಿಂಗಳ Congress ಸರ್ಕಾರ ಏನು ಬಂದಿದೆ, ಇದನ್ನು ಓಪನ್ ಆಗಿ ವಿಮರ್ಶೆ ಮಾಡಿ ನಾವು ಒಂದು ದೊಡ್ಡ ಅಧಿವೇಶನವನ್ನು ಮಾಡಿ ಚಾಲೆಂಜ್ ಮಾಡಿ ಸರ್ಕಾರ ನಿಮ್ಮ ಆಶಯಗಳಿಗೆ ತಕ್ಕಂತೆ ನಡ್ಕೊಳ್ತಿಲ್ಲ ಅಂತ ನಾವು ಕೇಳಬೇಕು ಅಂತ ಮಾಡಿದ್ವಿ. ಆದರೆ ನಾವು ಶುರು ಮಾಡಿದ್ವಿ ತಯಾರಿ, ಇನ್ನೇನು ನಾವು ಮುಂದಕ್ಕೆ ಹೋಗಬೇಕು. ಪ್ರಚಾರನೂ ಆಗಿದೆ, ಸೋಷಿಯಲ್ ಮೀಡಿಯಾದಲ್ಲೂ ಪ್ರಚಾರ ನಡೀತಾ ಇದೆ, ಗೆಸ್ಟ್ಗಳನ್ನು ಪ್ರತಿನಿಧಿಗಳನ್ನ ಆಯ್ಕೆ ಮಾಡೋದೆಲ್ಲ ಕೆಲಸ ನಡೀತಾ ಇದೆ, ಜಾಗನೂ ಬುಕ್ ಮಾಡಾಯಿತು. ಆಮೇಲೆ ನಾವು ನೋಡ್ತೀವಿ, ಇವ್ರು ಬಂದುಬಿಟ್ಟು ಯಾವುದೋ ಒಂದು ಸೈಟಿನ ವಿಚಾರ ಇಟ್ಕೊಂಡು ರಾಜಕಾರಣ ಮಾಡ್ತಾ ಕೂತ್ಕೊಂಡು BJPನವರು ಇಡೀ ಸರ್ಕಾರನೇ ನಾಶ ಮಾಡಕ್ಕೆ ಹೊರಟ್ಬಿಟ್ರು ಅವರು. ಯಾವುದೋ ಒಂದು ಸಣ್ಣ ವಿಚಾರನ ತೆಗೆದುಕೊಂಡು ಕಳ್ಳನ್ಗೊಂದು ಪಿಳ್ಳೆನೆವ ಅನ್ನಂಗೆ ಮಾಡ್ಕೊಂಡವರು ಅದನ್ನು ಇಡೀ ಸರ್ಕಾರನೇ ಡಿಸ್ಟೆಬಿಲೈಸ್ ಮಾಡಿ ಅದನ್ನೇ ಇದು ಹಳ್ಳೆಡ್ಸೋಕೆ ಹೊರಟರು. ಅವ್ರು ಹಲವಾರು ಸರ್ಕಾರಗಳನ್ನು ಮಾಡಿದ್ದಾರೆ ಹಂಗೆ. ಅವ್ರು ಏನು ಬೇಕಾದ್ರೂ ಹೇಸದಲ್ಲಿರುವಂಥ ಜನ ಅವರು. ಕೊನೆಗೆ ಇರೋ ಸರ್ಕಾರನೇ ಕಿತ್ತಾಕ್ಬಿಟ್ರೆ ಆಮೇಲೆ ಅಂತ ಮಾಡೋದು? ಸೊ ಕೊಟ್ಟಂಥ ಕರೆ ವಾಪಸ್ ತೊಗೊಂಡ್ವಿ, ಜನತಾ ಅಧಿವೇಶನ ಕೈ ಬಿಟ್ವಿ. ಹಲವಾರು ಹೋರಾಟಗಳು ಪ್ಲ್ಯಾನ್ ಆಗಿತ್ತು, ಸಂಯುಕ್ತ ಹೋರಾಟ ಕರ್ನಾಟಕದಿಂದ ಇರ್ಬೋದು, ಎದ್ದೇಳು ಕರ್ನಾಟಕ, ಎಲ್ಲವೂ ಕೂಡ ಬಂದ್ ಮಾಡ್ಕೊಂಡ್ವಿ. ಬಂದ್ ಮಾಡ್ಕೊಂಡು ಈಗೆಲ್ಲ ಸ್ವಲ್ಪ ಬೇಡ, ಸ್ವಲ್ಪ ಕಾದು ಹೋಗೋಣ ಅಂತ ಆ ಸ್ಥಿತಿಯಲ್ಲಿ ಇವತ್ತು ಕೂಡ ಸೇರಿದೀವಿ ಅಧಿವೇಶನ. ಸಮಾವೇಶ ಹೋರಾಟ ಮಾಡೋದಲ್ಲಿ ಇವತ್ತು ಸಮಾವೇಶ ಸೇರೋದು ಅದೇ ಕಾರಣಕ್ಕೋಸ್ಕರನೇ. ಮತ್ತೆ ಬೀದಿಯ ಒಂದು ದೊರೆಸ್ವಾಮಿ ನಮ್ಗೆ ಹೇಳ್ಕೊಟ್ಟಿದ್ದಾರೆ, ನಾಮಕವಸ್ತೆ ಹೋರಾಟ ಮಾಡಬಾರದು, ಅದನ್ನು ಭಾಳ ಚೆನ್ನಾಗಿ ಕಲ್ಸ್ಕೊಟ್ಟಿದ್ದಾರೆ. ಒನ್ ಟೈಪ್ ಆಫ್ ಅಂತ ಗಾಂಧಿಗಿರಿನ ನಮಗೆ ಚೆನ್ನಾಗಿ ಕಲಿಸಿದ್ದಾರೆ ಅವರು. ನೀವು ಗಮನಿಸಿರ್ಬೇಕಾರೆ ದೊರೆಸ್ವಾಮಿಯವರು ಬಂದ ನಂತರದಲ್ಲಿ ನಾವು ಮಾಡಿದಂಥ ಎಲ್ಲ ಹೋರಾಟಗಳಲ್ಲೂ ಕೂಡ ಸರ್ಕಾರ ಕೊನೆಗೆ ಬಂದು ಮಾತುಕತೆ ಕೂಡಲೇಬೇಕಾಗಿರೋ ಪರಿಸ್ಥಿತಿ ಕ್ರಿಯೇಟ್ ಮಾಡಿದ್ದೀವಿ. ಅದಕ್ಕೆ ಎರಡು ಕಾರಣ ಅದು ದೊರೆಸ್ವಾಮಿಯವರು ನಮಗೆ ಕಲಿಸಿರೋದು. ಒಂದು ಹಿಟ್ವಿ ಅಂದರೆ ಹೆಜ್ಜೆ ಅಂತ ಹೇಳಿದ್ರೆ ಅದು ಏನೇ ಆಗ್ಬಿಡ್ಲಿ, ಅದು ಒಂದು ತಾರ್ಕಿಕ ಹಂತಕ್ಕೆ ಬರ್ತಾ ವಾಪಸ್ ತಗೊಳ್ಳೋ ಪಾಯಿಂಟೇ ಇಲ್ಲ ಅದನ್ನು. ದೊರೆಸ್ವಾಮಿಯವರು 102ನೇ ವಯಸ್ಸಿನಲ್ಲಿ 18 ದಿವಸ ಇಲ್ಲಿ ಬೀದಿಯಲ್ಲಿ ಕೂತ್ಕೊಂಡಿದ್ದಾರೆ ನಮ್ಮ ಜೊತೆ. 102ನೇ ವಯಸ್ಸಲ್ಲಿ ಪ್ರತಿ ದಿವಸ ನಮ್ಮ ಜೊತೆ ಅವರು ಕೂತು ತೋರಿಸ್ಯಾರ ನಮಗೆ ಅಂತ ದಿಟ್ಟ ಹೋರಾಟ ಮಾಡೋಂಥದ್ದು, ಗಟ್ಟಿ ಹೋರಾಟ ಮಾಡೋಂಥದ್ದು. ಎರಡನೆಯದು, ಸರ್ಕಾರನ ಇಕ್ಕಟ್ಟಿಗೆ ಸಿಗಿಸುವಂತಹ ಸಮಯವನ್ನು ಕಾಯ್ದು ಇಕ್ಕಟ್ಟಿಗೆ ಅಂತ ಹೋರಾಟನ ಲಾಂಚ್ ಮಾಡಬೇಕು. ಸುಮ್ಮನೆ ಮಾಡೋಂಥದ್ದಲ್ಲ. ಸರ್ಕಾರ ಇಕ್ಕಟ್ಟಿಗೆ ಸಿಗಾಕೋಬೇಕು, ಇಲ್ಲಾಂದ್ರೆ ಜನರಿಗೆ ಬೆಲೆ ಕೊಡಲ್ಲ ಯಾವ ಸರ್ಕಾರ ಆದರೂ ಅಷ್ಟೇ. ಅದು ಬರುವಂಥದ್ದು ಸಂದರ್ಭದಲ್ಲಿ ಹೋರಾಟನ ಲಾಂಚ್ ಮಾಡಬೇಕು ಅಂತ ಹಲವಾರು ಅಂಥದ್ದು ಮಾಡಿದ್ದಾರೆ. ಅಂಥವೇ ಮಾಡಿದ್ವಿ ಹಲವಾರು ಹೋರಾಟ. ನಿಮಗೆ ಗೊತ್ತಿರ್ಬೋದು ದಿಡ್ಡಳ್ಳಿ ಹೋರಾಟ. ದಿಡ್ಡಳ್ಳಿ ಹೋರಾಟ ಆದಿವಾಸಿಗಳು ಆ ಹೋರಾಟ ಒಂದು ಸ್ವಲ್ಪ ಉದಾಹರಣೆ ಇದೆ, ಎಂಥ ಹೋರಾಟ ಅಂತ. ದಿಡ್ಡಲ್ಲಿ ಹೋರಾಟ ಏನು ನಡೀತಲ್ಲ, ಅವ್ರೇನು ಸಾವಿರಾರು ಎಕರೆಗೋಸ್ಕರನೂ ಅಲ್ಲ, ಉಳುಮೆ ಮಾಡೋ ಭೂಮಿಗೂ ಅಲ್ಲ, ಅವರು ನಡೆದಂಥ ಇಡೀ ಹೋರಾಟ ತಾವು ಕೂಲಿ ಮಾಡಲಿಕ್ಕೋಸ್ಕರ ಜೀತ ಮಾಡ್ತಾ ಇದ್ದಾರೆ. ಅವರೆಲ್ಲ ಕೂಡ ಪ್ಲಾಂಟೇಶನ್ಗಳಲ್ಲಿ, ಲೈನ್ ಮನೆಗಳಲ್ಲಿ ಜೀತ ಮಾಡ್ತಿದ್ದಾರೆ. ಜೀತಗಾರರು ಹೊರಗೆ ಬಂದು ಕೂಲಿಗಳಾಗಬೇಕು ಅಂತ ಹೇಳಿದ್ರೆ ಹೊರಗೆ ಬಂದು ನಿಂತ್ಕೊಳ್ಳೋಕೆ ಒಂದು ಜಾಗ ಬೇಕು. ಇಡೀ ಕೊಡಗಿನಲ್ಲಿ ಒಂದು ತುಂಡು ಜಾಗ ಇಲ್ಲ ಹೊರಗೆ ಬಂದು ನಿಂತ್ಕೊಳ್ಳೋಕ್ಕೋಸ್ಕರ. ಅದಕ್ಕೆ ಬಂದು ಅವ್ರು ಒಂದು ಕಡೆ ಜಾಗ ಹಾಕೊಂಡು ಕೂತ್ಕೊಂಡ್ರೆ ಅರಣ್ಯ ಅಧಿಕಾರಿಗಳು ಬಂದ್ಬಿಟ್ಟು ಅವ್ರು ಹಾಕೊಂಡಿದ್ದು ಎಲ್ಲ ಶೆಡ್ 3000 ಮನೆಗಳು ಎಲ್ಲ ಧ್ವಂಸಗೊಳಿಸಿದರು. ಮುತ್ತಮ್ಮ ಅನ್ನುವಂಥ ಅದರ ನಾಯಕಿ ಬಟ್ಟೆ ಬಿಚ್ಚಿ ಬೆತ್ತಲೆಯಾಗಿ ಪ್ರತಿಭಟನೆ ಮಾಡಲು ನಿಲ್ಲಿಸ್ಲಿ ಅಂತೇಳಿ JCBಗಳು ಬಂದು ದಾಳಿ ಮಾಡ್ತಿದ್ದಾರೆ, ಬೆತ್ತಲೆ ಬಂದು ಮಾಡಲು. ಅದು ಗೊತ್ತಾದ ತಕ್ಷಣನೇ ನಮ್ಮ ಕಮಿಟಿ ಸೇರಿತ್ತು, ದೊರೆಸ್ವಾಮಿ ಇದ್ರು, ತೀರ್ಮಾನ ಮಾಡಿ ಸಿರಿಮನೆ ನಾಗರಾಜ್ ಅವರು ನಿರ್ವಣಪ್ಪ ಅವರ ನೇತೃತ್ವದಲ್ಲಿ ಒಂದು ಕಮಿಟಿನ ಕಳಿಸ್ಕೊಡ್ತು. ನೀವು ಈ ಹೋರಾಟ ತಾರ್ಕಿಕ ಅಂತ ಮುಟ್ಟೋ ತನಕ ನೀವು ವಾಪಸ್ ಬರಂಗಿಲ್ಲ ಇಲ್ಲಿಗೆ, ನೀವು ಆ ಜನರ ಜೊತೆ ಇರಬೇಕು ಅಂತೇಳಿ. ಅವತ್ತು ಹೋಗಿ ಅದೇ ಜನರ ಜೊತೆ ಅದೇ ಮಳೆಯಲ್ಲಿ ಹೋರಾಟ ಸಮಿತಿಯವ್ರು ಕೂತ್ಕೊಂಡ್ವಿ. ಕೊನೆಗೆ ದೊಡ್ಡ ಹೋರಾಟ ಆಯಿತು. ಕೊನೆಗೆ ಅದು ಹಂಗೂ ಬಗ್ಲಿಲ್ಲ, ಸರ್ಕಾರನೂ ಕೂಡ ಅದಕ್ಕೆ ಅದು ಕೊಡಲಿಲ್ಲ. ಯಾಕಂದರೆ ಅರಣ್ಯ ಇಲಾಖೆದು ಭಾಳ ಒತ್ತಡ ಇತ್ತು, ಕೊಡಬಾರ್ದು ಅಂತೇಳಿ ದೊಡ್ಡ ಹೋರಾಟ ಎಲ್ಲ ಕೂಡ ಆಯಿತು. ಕೊನೆಗೆ ಅಲ್ಲಿ ಬೈ ಎಲೆಕ್ಷನ್ಸ್ ಇತ್ತು. ಬೈ ಎಲೆಕ್ಷನ್ಸ್ನ ಸಂದರ್ಭದಲ್ಲಿ ಜಿಗ್ನೇಶ್ ಮೇವಾರ್ನೇ ಕರೆಸಿ ಅಲ್ಲಿಂದ ಕೊಡಗಿನಿಂದ ಬೆಂಗಳೂರಿಗೆ ಪಾದಯಾತ್ರೆ ಶುರು ಮಾಡಿದ್ವಿ. ಬೈ ಎಲೆಕ್ಷನ್ ಇದೆ, ಪಾದಯಾತ್ರೆ ಶುರು ಮಾಡ್ತಿದ್ದೀವಿ, ಆವಾಗ ಇದು ದೊಡ್ಡ ಇದಾಗುತ್ತೆ ಅಂಥೇಳಿ ಅವಾಗ ಮತ್ತೆ ಸರ್ಕಾರದ ಮಧ್ಯಪ್ರವೇಶ ಮಾಡಿ ವಿಧಾನಸೌಧದಲ್ಲಿ ದೊಡ್ಡ ಮೀಟಿಂಗ್ ಆಯಿತು. ಹಾಗೆ ಕೊಡಗಿನ ಜನರಿಗೆಲ್ಲರಿಗೂ ಕೂಡ ಒಂದು ಮರುನಿವೇಶನ ಕಲ್ಪಿಸಬೇಕು ಅಂತಲೇ ಇವತ್ತು ಎರಡು ದೊಡ್ಡ ಹೊಸ ಹಳ್ಳಿಗಳು ನಿರ್ಮಾಣ ಆಗಿ ಅವರಿಗೆಲ್ಲ ಮನೆ ಕಟ್ಟಿಕೊಟ್ಟು ಜಾರಿಯಾಗಿದ್ದು ಆ ಹೋರಾಟದಿಂದ. ಇಂಥ ಅನೇಕ ಹೋರಾಟಗಳು ಮಾಡಿಕೊಟ್ಟಿದ್ದಾರೆ. ಆ ಹೋರಾಟಗಳಿಗೆ ಖಂಡಿತ ಆ ಶಕ್ತಿ ನಮ್ಮಲ್ಲಿದೆ, ನಮ್ಮ ಜನರಲ್ಲಿದೆ, ನಮ್ಮ ಇವ್ರು ಹೋರು ಕಟ್ಕೊಟ್ಟಿದ್ದಾರೆ. ಆದರೆ ನಾವು ಆ ಸಂಘರ್ಷನ ಪ್ರಾರಂಭ ಮಾಡೋದಕ್ಕಿಂತ ಮೊದಲು ಸರ್ಕಾರದ ಜೊತೆ ಒಂದು ಅನುಸಂಧಾನ ಮಾಡಬೇಕು. ಇದು ನಾವು ಇನ್ನು ದೊಡ್ಡ ಶತ್ರುಗಳ ಜೊತೆ ಗುದ್ದಾಡುವಂಥ ಕಾಲಘಟ್ಟ ಇದು. ಈ ಸಂಘರ್ಷ ಹಿಂಗೋಯ್ತು ಅಂತ ಹೇಳಿದ್ರೆ ಅದು ಅವ್ರಿಗೆ ಲಾಭ ಆಗುತ್ತೆ. ಹಾಗಾಗಿ ಇದನ್ನು ಬೇರೆ ರೀತಿಯಲ್ಲಿ ಸರ್ಕಾರ ಇದನ್ನು ಬಗೆಹರಿಸಿಕೊಡಬೇಕು ಅನ್ನುವಂಥ ನಮ್ಮ ಮನವಿ ನೀಡಲಿಕ್ಕೂ ಸಹ ನಾವು ಬಂದಿದ್ದೀವಿ. ಇದು ಹೆಂಗೆ ಬಗೆಹರಿಸಬೇಕು ಅನ್ನುವಂತಹ ಕೆಲವು ಪ್ರಸ್ತಾಪಗಳಿದೆ. ಅದನ್ನು ಕುಮಾರ್ ಅವರು ಈಗ ಮುಂದಿಡ್ತಾರೆ. ಆ ಸಭೆ ಇದೆ, ಅದನ್ನು ಸರ್ಕಾರದನ್ನು ತೆಗೆದುಕೊಂಡು ಈ ಸಂಘರ್ಷ ನಿಲ್ಲಿಸಲಿ ಅಂತ, ಇದನ್ನು ಅವಕಾಶ ಕೊಡಬಾರ್ದು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಹಾಗೂ ಮುಂದಿನ 3 ತಿಂಗಳಲ್ಲಿ ಆಗಲಿಲ್ಲ ಅಂತ ಹೇಳಿದ್ರೆ ಹೀಗೆ ಇರೋಕ್ಕಾಗಲ್ಲ. ಜನವರಿ 5ರಿಂದ ಒಂದು ಹೋರಾಟದ ಪ್ರಕ್ರಿಯೆಗೆ ಒಂದು ಚಾಲನೆ ಕೊಡಬೇಕು ಅಂತ ಮಾಡಿದ್ದೀವಿ. ಆದರೆ ಅದಕ್ಕೆ ಹೋಗ್ದಲೆ ನಾವು ಇದನ್ನು ಒಂದು ಅನುಸಂಧಾನದ ರೂಪದಲ್ಲಿ ಬಗೆಹರಿಸ್ಕೊಳ್ಳೋಣ. ಕುಮಾರಸ್ವಾಮಿ ಅವರು ತಮ್ಮ ಈ ಒಂದು ಮನವಿಯನ್ನು ಸರ್ಕಾರದ ಮುಂದೆ ಇಡಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.